ಜೀವನ ಸಂಗಾತಿ ಅಧ್ಯಾಯ ಅರವತ್ನಾಲ್ಕು. ಅನನ್ಯ ತಬ್ಬಿದ ತಕ್ಷಣ ಅವನ ಅರಿವಿಗೆ ಬಾರದೆ ಅವನು ಕೂಡ ಅವಳನ್ನು ಬಳಸಿ ತಲೆಯನ್ನು ಸವರ್ತಾ ಸಮಾಧಾನ ಮಾಡ್ತಿದ್ದ. ಏನಾಯ್ತು ಅನು, ಯಾಕೆ ಈ ಥರ ಅಳ್ತಾ ಇದೀಯಾ? ಸಮಾಧಾನ ಮಾಡ್ಕೋ, ಏನೂ ಆಗಿಲ್ಲ, ಸ್ವಲ್ಪ ಕಣ್ಣುರಿ ಅಷ್ಟೇ, ಸ್ವಲ್ಪ ಹೊತ್ತು ಹೋಗತ್ತೆ ಅಂತ ಹೇಳ್ತಾ ಇದ್ರೂ ಕೂಡ ಅವಳನ್ನು ದೂರ ಸರಿಸೋ ಮನಸ್ಸಿರಲಿಲ್ಲ. ಇನ್ನೂ ಜೋರಾಗಿ ಬಿಕ್ಕಳಿಸಿ ಅಳ್ತಾ ಇದ್ದ Ananya, I hate you Atharva, I hate you a lot. ನಿಂಗೆ ಸ್ವಲ್ಪ ಕೂಡ ಕರುಣೆ ಅನ್ನೋದೇ ಇಲ್ಲ. ನನ್ನನ್ನು ಯಾವ ರೀತಿ ಬಳಸ್ಕೋತಾ ಇದೀಯಾ ನೋಡು, ಯಾವ ರೀತಿ ಟ್ರೀಟ್ ಮಾಡ್ತೀಯಾ ನೋಡು, ನಂಗೆ ಹಿಂಸೆ ಆಗ್ತಾ ಇದೆ ಅಂತ ಹೇಳುತ್ತಾ ಮತ್ತೆ ಜೋರಾಗಿ ಬಿಕ್ಕಳಿಸಿ ಅಳೋಕೆ ಶುರು ಮಾಡಿದ್ಲು. ನಾನು ನಿನ್ನನ್ನು ಯಾವ ರೀತಿ ಟ್ರೀಟ್ ಮಾಡ್ತಾ ಇದ್ದೀನ ಅನು, ಯಾವ ರೀತಿ ಬಳಸ್ಕೋತಾ ಇದ್ದೀನಿ, ನೀನು ಯಾಕೆ ಈ ಥರ ಮಾತಾಡ್ತಾ ಇದೀಯಾ ಅಂತ ಕೇಳಿದವನ ಮನಸ್ಸಿಗೆ ಬೇಜಾರಾಗಿತ್ತು. ಅವಳನ್ನು ದೂರ ಸರಿಸಿ ಅವಳನ್ನೊಮ್ಮೆ ನೋಡ್ದ. ಮೆಣಸಿನ್ಕಾಯನ್ನು ಹೆಚ್ಚಿದ ಕೈಯಿಂದ ಮುಟ್ಕೊಂಡಿದ್ದ ಕಣ್ಣು ಇನ್ನೂ ಕೆಂಪಾಗಿತ್ತು. ಉರಿ ತಕ್ಕ ಮಟ್ಟಿಗೆ ಕಡಿಮೆಯಾಗಿತ್ತು. ಅವಳನ್ನು ಕರ್ಕೊಂಡು ಬಂದು ಡೈನಿಂಗ್ ಟೇಬಲ್ ಹತ್ರ ಕೂರಿಸಿ ಅವಳ ಕೈಯಲ್ಲಿ ತನ್ನ ಕೈ ಹಿಡ್ಕೊಂಡು, ಈಗ ಹೇಳು, ನನ್ನಿಂದ ಏನಾಯಿತು ನಿನಗೆ? ಮನೆ ಕೆಲಸ ಬರಲಿಲ್ಲ ಅಂದರೆ ಅದು ನನ್ನ ತಪ್ಪಾ? ಹೇಳಿಕೊಟ್ಟಿದ್ದು ನನ್ನ ತಪ್ಪಾ? ನಿಂಗೆ ಹೇಳ್ಕೊಟ್ಟಿದ್ದು ನಂದೇ ತಪ್ಪು ಅಂತಂದರೆ ನಿನ್ನ ಜೀವನವನ್ನು ನೀನು ನೋಡ್ಕೊಂಡು ಹೋಗ್ಬೋದು, ನಾನು ಆರುಷಿ ಹತ್ರ ಮಾತಾಡ್ತೀನಿ ಅಂತಂದ ಅಥರ್ವ. ಮನೆ ಕೆಲಸ ಮಾಡೋಕೆ ಬರಲ್ಲ ಅಂತ ಗೊತ್ತಿದ್ರೂ ಒಂದೇ ದಿನಕ್ಕೆ ಇಷ್ಟೆಲ್ಲ ಯಾರಾದರೂ ಹೇಳ್ಕೊಡ್ತಾರಾ? ನಿಧಾನವಾಗಿ ಒಂದೊಂದೇ ಪ್ರೀತಿಯಿಂದ ಹೇಳ್ಕೊಟ್ರೆ ನಾನೇನು ಕೇಳೋದಿಲ್ಲ ಅಂತ ಹೇಳ್ತೀನಾ ಅಂತ ಅಂದ್ಲು. ಆದರೂ ಇನ್ನೂ ಬಿಕ್ಕುತ್ತಲೇ ಇದ್ಲು. ನಂಬಿಕೆ ಅಂತ ಹೇಳಿದ ವಿಕ್ರಮ್ ಮಾತಿಗೆ ವಿಭಾಗೆ ನಿಜಕ್ಕೂ ಬೇಸರ ಆಗಿತ್ತು. ತಮಾಷೆಗೆ ಸ್ವಲ್ಪ ಹೊತ್ತು ಗೋಳಾಡ್ಸೋಣ ಅಂತ ಅಂದ್ಕೊಂಡಿದ್ಲು. ಆದರೆ ಅದು ಅತಿರೇಕಕ್ಕೆ ಹೋಗಿ ಈ ರೀತಿ ಆಗಿತ್ತು ಅಂತ ನೊಂದುಕೊಂಡ್ಲು ಅಂತಂದ್ರೂ ಕೂಡ ಅವನನ್ನು ಮಾತಾಡ್ಸೋ ಧೈರ್ಯ ಬರಲಿಲ್ಲ ವಿಭಾಗೆ. ಛೇ, ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು. ಆ ಕಾರುಣ್ಯ ಏನೋ ತಮಾಷೆ ಮಾಡಿದ್ಲು ಅಂತ ನಾನು ಕೂಡ ಆ ತಮಾಷೆನ ಕಂಟಿನ್ಯೂ ಮಾಡೋದಕ್ಕೆ ಹೋಗಿ ವಿಕ್ರಮ್ಗೆ ತುಂಬ ಹರ್ಟ್ ಮಾಡಿದೆ ಅಂತ ಬೇಸರ ಮಾಡಿಕೊಂಡ್ಲು. ಬೇಡ ಸರ್, ನನ್ನಿಂದ ಯಾರಿಗೂ ತೊಂದರೆ ಆಗೋದು ಬೇಡ. ಹೇಗೋ ಅಲೋಕ್ ಸರ್ ಜೊತೆಗೆ ಅವಳು ಮದುವೆಯಾಗಿ ನೆಮ್ಮದಿ ಜೀವನ ನಡೆಸ್ತಾ ಇದ್ದಾಳೆ. ಚಿಕ್ಕೋಳಿದ್ದಾಗಿಂದಲೂ ಅವಳಿಗೆ ಕಷ್ಟ ತಪ್ಪಿದ್ದಲ್ಲ, ನೋವು ತಪ್ಪಿದ್ದಲ್ಲ. ಈಗ ಮತ್ತೆ ನನ್ನಿಂದಾಗಿ ಅವಳಿಗೆ ನೋವು ಕೊಡೋಕೆ ನಾನು ಇಷ್ಟಪಡೋದಿಲ್ಲ. ಹೇಗೋ ಬದುಕೋತೀನಿ. ನನ್ನ ಜವಾಬ್ದಾರಿಯಿಂದ ನೀವು ಹಿಂದೆ ಸರಿದ್ರೆ ನನಗೆ ತುಂಬ ಉಪಕಾರ ಆಗುತ್ತೆ ಅಂತ ಹೇಳಿ ಮುಂಗೈಯಲ್ಲಿ ತನ್ನ ಕಣ್ಣನ್ನು ಒರೆಸ್ಕೋತಾ ಇದ್ಲು. ಸೊ ಈಗ ನಿನ್ನನ್ನು ಈ ಮನೆಯಿಂದ ಬಿಡುಗಡೆಗೊಳಿಸಿದ್ರೆ ಎಲ್ಲಿಗೆ ಹೋಗ್ತೀಯಾ ಅಂತ ಹೇಳು, ಧಾರಾಳವಾಗಿ ನಿನ್ನನ್ನು ನಾನೇ ಅಲ್ಲಿಗೆ ಬಿಟ್ಟು ಬರ್ತೀನಿ ಅಂತಂದ ಅಥರ್ವ. ಆದರೆ ಮನಸ್ಸಲ್ಲಿ ನೋವಂತೂ ಇತ್ತು.
ಯಾವುದಾದ್ರೂ ಅಬಲಾಶ್ರಮ ಹತ್ರ ಬಿಟ್ಟು ಬನ್ನಿ ಸರ್, ಅಲ್ಲಿ ಹೆಣ್ಮಕ್ಳ ಜೊತೆ ನಿಧಾನವಾಗಿ ನಾನು ಕೂಡ ಕೆಲಸ ಕಲ್ತ್ಕೋತೀನಿ. ಇಲ್ಲಿ ನನ್ನಿಂದ ನಿಮಗೂ ತೊಂದರೆ, ಆಫೀಸಿಗೆ ಊಟ ತಿಂಡಿಗೂ ತೊಂದರೆ ಆಗುತ್ತೆ. ನನ್ನಿಂದ ಇಷ್ಟು ವರ್ಷ ಆಗಲೇ ಬೇರೆಯವರು ನೊಂದಿರೋದೇ ಸಾಕು, ಇನ್ನು ನೀವು ಕೂಡ ನನ್ನಿಂದ ನೋವು ಪಡೋದು ಬೇಡ ಅಂತಂದ್ಲು. ನಂತರ ಅವಳೇ ಮಾತು ಮುಂದುವರಿಸ್ತಾ, ಕರ್ಕೊಂಡು ಬಂದ ಮೇಲೆ ಯಾಕಾದರೂ ಕರ್ಕೊಂಡು ಬಂದ್ನೋ ಅಂತ ಕಷ್ಟಪಡೋದು ಬೇಡ ಅಂತ ಎದ್ದು ಹೋಗೋಕೆ ನೋಡಿದವಳ ಕೈಯನ್ನು ಹಿಡಿದು ಗಟ್ಟಿಯಾಗಿ ತಪ್ಕೊಂಡ ಅಥರ್ವ. ಇಷ್ಟು ದಿನ ಇವಳಿಗೆ ಸ್ವಲ್ಪ ಕಟುವಾಗಿ ಮಾತಾಡ್ತಾ ಇವಳನ್ನು ಸರಿದಾರಿಗೆ ತರಬೇಕು ಅಂತ ಅಂದ್ಕೊಂಡಿದ್ದು ಅಥರ್ವನ ಯೋಚನೆಯಾಗಿತ್ತು. ಆದರೆ ಇವಳು ಮೊದಲೇ ಮಾಡಿರೋ ತಪ್ಪುಗಳಿಗೆ ಪಶ್ಚಾತ್ತಾಪ ಪಡ್ತಾ ಇದ್ದಾಳೆ. ಅಂತಹದ್ರಲ್ಲಿ ನಾನು ಕೂಡ ಅವಳ ಹತ್ರ ರೂಢಾಗಿ ನಡ್ಕೊಂಡ್ರೆ ಅವಳ ಮನಸ್ಸಿಗೆ ನೋವಾಗುತ್ತೆ ಅನ್ನೋ ಕಲ್ಪನೆಯೇ ನಂಗೆ ಬರಲಿಲ್ಲ ಅಂತ ಅಂದ್ಕೊಂಡೋನು, I am sorry ಅನನ್ಯ, ಇನ್ಮುಂದೆ ಹೀಗೆಲ್ಲ ನಡ್ಕೊಳ್ಳೋದಿಲ್ಲ ನಿನ್ನ ಜೊತೆ. ನಿನಗೆ ಹೇಗಿಷ್ಟ ಆಗುತ್ತೋ ಹಾಗೇ ಇರು ಈ ಮನೆಯಲ್ಲಿ, ಇಬ್ಬರೂ ಸೇರಿ ಕೆಲಸ ಮಾಡ್ಕೊಳ್ಳೋಣ ಅಂತಂದ. ಅವನ ಹಿಡಿತದಿಂದ ಬಿಡಿಸ್ಕೊಳ್ಳೋಕೆ ಕೊಸರಾಡಿದ್ಲು. ಆದರೂ ಅವನ ಬಲದ ಮುಂದೆ ಸೋತು ಶರಣಾದ್ಲು. ಬೇಡ ಅಥರ್ವ ಸರ್, ನನ್ನಿಂದ ನಿಮಗೆ ಮತ್ತಷ್ಟು ನೋವಾಗೋದು ಅಥವಾ ತೊಂದರೆಯಾಗೋದು ನನಗೆ ಇಷ್ಟ ಇಲ್ಲ, ನಾನು ಹೋಗಬೇಕು ಅಂತ ಹೇಳಿದ್ಲು. ಅವಳನ್ನು ಸ್ವಲ್ಪ ಹಿಂದೆ ಸರಿಸ್ದೋನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಅಧರಗಳಿಗೆ ತನ್ನ ಅಧರಗಳನ್ನು ಬೆಸ್ದ. ಮೊದಲು ಸ್ವಲ್ಪ ಹೊತ್ತು ಕೊಸರಾಡ್ದೋಳು ಅಥರ್ವನ ಮೃದುವಾದ ಅಧರಗಳ ಸ್ಪರ್ಶಕ್ಕೆ ಸೋತು ತಾನು ಕೂಡ ತನಗರಿವಿಲ್ಲದಂತೆಯೇ ಸಹಕರಿಸಿದ್ಲು. ಅನನ್ಯಾಳ ಸಹಕಾರ ಸಿಕ್ಕಾಗ ಅಥರ್ವ ಕೂಡ ಖುಷಿಯಾಗಿ ಆ ಮುತ್ತನ್ನು ಇನ್ನಷ್ಟು ದೀರ್ಘವಾಗಿಸ್ದ. ಮೊದಲ ಬಾರಿ ಒಬ್ಬ ಪರಪುರುಷನ ಮುತ್ತಿನ ಮಧುರತೆ ಹೇಗಿರುತ್ತೆ ಅಂತ ಅವಳಿಗೂ ತಿಳಿದಿರಲಿಲ್ಲ. ಈಗ ಅಥರ್ವನ ಸಿಹಿ ಮುತ್ತಿನ ದಾಳಿಗೆ ಅವಳ ತುಟಿಗಳು ಸಿಲುಕಿದ್ವು. ನಿಮಿಷಗಳವರೆಗೆ ಅವಳ ಅಧರಗಳ ಜೇನ ಸವಿದವನು ಅವಳಿಂದ ಹಿಂದೆ ಸರಿದು ಕಣ್ಣೀರನ್ನ ಒರೆಸಿ ಕಣ್ಣುಗಳ ಮೇಲೂ ಮುತ್ತಿಟ್ಟ. ವಾಸ್ತವಕ್ಕೆ ಬಂದ ಅನನ್ಯ ಅವನನ್ನ ದೂರ ಸರಿಸಿ ರೂಮಿಗೆ ಓಡ್ ಹೋದ್ಲು. ಅವಳ ಹಿಂದೆಯೇ ಅವನು ಕೂಡ ಬಂದ. ಅಥರ್ವನ ರೂಮಿನ ಬಾಲ್ಕನಿಯಲ್ಲಿ ನಿಂತಿದ್ದೋಳು ಮುಂದೆ ಇರೋ ಗಾರ್ಡನ್ನನ್ನು ನೋಡುತ್ತಾ ತನ್ನ ಮನಸ್ಸಿನಲ್ಲಿ ಆಗ್ತಾ ಇರೋ ಗೊಂದಲವನ್ನು ಯೋಚನೆ ಮಾಡ್ತಾ ಉಳಿದ್ಲು. ಹಿಂದೆಯಿಂದ ಬಂದ ಅಥರ್ವ ಅವಳ ಸೊಂಟವನ್ನು ನಿಧಾನವಾಗಿ ತಬ್ಬಿ ಅವಳ ಭುಜದ ಮೇಲೆ ತಲೆಯಿಟ್ಟ.
ಅವನ ಸನಿಹ ಸ್ಪರ್ಶ ಅವಳ ಮನಸ್ಸಿಗೆ ಖುಷಿ ನೀಡ್ತಾ ಇದ್ರೂ ಕೂಡ ಆ ಖುಷಿಯನ್ನು ಆಸ್ವಾದಿಸುವ ಮನಸ್ಥಿತಿಯಲ್ಲಿ ಇರಲಿಲ್ಲ ಅನನ್ಯ. ಅವಳನ್ನು ಹಿಡಿದ ಭಂಗಿಯಲ್ಲಿಯೇ ಮಾತು ಶುರು ಮಾಡ್ದ. ನೋಡು ಅನು, ನೀನು ಅಂದ್ಕೊಂಡಂತೆ ನನಗೆ ನೀನಂದರೆ ಕೇವಲ ಜವಾಬ್ದಾರಿ ಅಲ್ಲ. ಇನ್ನೂ ಸ್ವಲ್ಪ ದಿನ ಹೋದ ನಂತರ ವಿಷಯ ಹೇಳೋಣ ಅಂತ ಅಂದ್ಕೊಂಡೆ, ಬಟ್ ಈಗಲೇ ಹೇಳ್ತೀನಿ ಕೇಳಿಸ್ಕೊ. ನಿನಗೆ ಇನ್ನೊಂದು ವಿಷಯ ಗೊತ್ತಾ? ನಾನು ನಿನ್ನನ್ನು ಪ್ರೀತಿ ಮಾಡ್ತಾ ಇರೋದಕ್ಕೆ ನೀನು ಅರೆಸ್ಟ್ ಆದಾಗ ಆರುಷಿ ಹತ್ತಿರ ಮಾತಾಡಿ ಕಂಪ್ಲೇಂಟನ್ನು ವಾಪಸ್ ತಗೊಳ್ಳುವಂತೆ ಕೇಳಿಕೊಂಡೆ. ಅವರು ಕೂಡ ನನ್ನ ಪ್ರೀತಿಗೆ ಸಹಕಾರ ನೀಡಿ ಒಪ್ಪಿದ್ರು. ಮಾರನೇ ದಿನ ಲಾಯರ್ನನ್ನು ಹುಡುಕಿ ಬೇಕಾದ ಎಲ್ಲ ಫಾರ್ಮಾಲಿಟೀಸ್ ಮುಗಿಸಿ ನಿನ್ನನ್ನು ಕರ್ಕೊಂಡು ನನ್ನ ಮನೆಗೆ ಬಂದಿದ್ದು. ನೀನು ನನ್ನನ್ನು ಪ್ರೀತಿ ಮಾಡಲಿಲ್ಲ ಅಂತಂದರೂ ಪರವಾಗಿಲ್ಲ, ನೀನು ಈ ರೀತಿಯೆಲ್ಲ ಇರಬೇಡ. ನಿನಗೆ ಸಮಯ ಬೇಕಾ ತಗೋ, ಆದರೆ ಸಾಧ್ಯವಾದಷ್ಟು ಮನೆಯಲ್ಲಿ ಮನೆ ಕೆಲಸಗಳನ್ನು ಮಾಡುತ್ತಾ ನೀನು ಕೂಡ ಎಲ್ಲರಂತೆ ಖುಷಿಯಾಗಿರಲಿ ಅಂತ ನಾನು ಬಯಸಿದ್ದು. ನಾನು ನಿನಗೆ ಮನೆ ಕೆಲಸ ಕಲಿಸ್ಕೊಡೋದೇ ನಿನಗೆ ಇಷ್ಟ ಆಗೋದಿಲ್ಲ ಅಥವಾ ನಿನಗೆ ಮನೆ ಕೆಲಸ ಮಾಡೋದರ ಬಗ್ಗೆ ಒಲವು ಇಲ್ಲದೇ ಇದ್ದರೂ ಕೂಡ ಪರವಾಗಿಲ್ಲ, ಈ ಮನೆಯಲ್ಲಿ ನಿನಗೆ ಹೇಗೆ ಬೇಕೋ ಹಾಗೆ ಇರ್ಬೋದು. ನಾನು ನಿನಗೆ ಯಾವುದಕ್ಕೂ ಅಡ್ಡಿಪಡಿಸೋದಿಲ್ಲಮ್ಮ. ಕೆಲ್ಸಕ್ಕೆ ಹೋಗೋ ಮೊದಲೇ ನಾನೇ ತಿಂಡಿ ಮಾಡಿ ಅಡುಗೆ ಮಾಡಿಟ್ಟು ಹೋಗ್ತೀನಿ. ನೀನು ತಿಂದುಂಡು ಆರಾಮಾಗಿ ಮನೆಯಲ್ಲಿರು. ಮನೆ ಕೆಲಸಕ್ಕೆ ಒಬ್ಬರು ಆಳು ಬರ್ತಾರೆ, ಕಸ, ನೆಲ, ಪಾತ್ರೆ, ಬಟ್ಟೆ ಪ್ರತಿಯೊಂದು ಅವರೇ ನೋಡ್ಕೋತಾರೆ ಅಂತ ಹೇಳಿ ಅವಳನ್ನು ಜೊತೆಯಲ್ಲೇ ಕರ್ಕೊಂಡು ಕೆಳಗಡೆ ಡೈನಿಂಗ್ ಟೇಬಲ್ ಹತ್ರ ಬಂದ ಅಥರ್ವ. ಅನ್ನಕ್ಕೆ ಚಿತ್ರಾನ್ನದ ಗೊಜ್ಜನ್ನು ಹಾಕಿ ಕಲಸ್ದೋನು ಅವಳಿಗೂ ತಿನ್ನಿಸಿ ತಾನೂ ತಿಂದು ಅವಳ ಕೆನ್ನೆ ತಟ್ಟಿ, ಟೇಕ್ ಕೇರ್ ಅನನ್ಯ, ನಿನಗೆ ಯಾವ ಕೆಲಸನೂ ಮಾಡೋದು ಇಷ್ಟ ಇಲ್ಲ ಅಂತಂದರೆ ಮಾಡಬೇಡ, ಹೋಗಿ ರೆಸ್ಟ್ ಮಾಡು. ಅಥವಾ ನನ್ನ ರೂಮಲ್ಲಿ ಒಂದು ಕಬೋರ್ಡ್ ಇದೆ, ಆ ಕಬೋರ್ಡ್ನಲ್ಲಿ ಬೇಕಾದಷ್ಟು ಪುಸ್ತಕಗಳಿದೆ, ನಿನಗೆ ಯಾವುದಿಷ್ಟ ಆಗುತ್ತೋ ಅದನ್ನು ಓದು. ಹನ್ನೊಂದು ಗಂಟೆ ಅಷ್ಟರಲ್ಲಿ ಮನೆ ಕೆಲಸದ ಆಳು ಬರ್ತಾರೆ, ಅವರು ಮಿಕ್ಕಿದ್ದ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸಿ ಹೋಗ್ತಾರೆ, ನೀನೇನು ತೊಂದರೆ ತಗೋಬೇಡ ಅಂತ ಹೇಳಿ ಡೋರನ್ನು ಸರಿಯಾಗಿ ಲಾಕ್ ಮಾಡ್ಕೊ. ಹಾಗೆ ಯಾರಾದರೂ ಡೋರ್ ಬೆಲ್ ಮಾಡಿದಾಗ ಬಾಗಿಲ ಹತ್ರ ಇರೋ ಕಿಂಡಿ ಮುಖಾಂತರ ಅವರನ್ನು ನೋಡಿ ನಂತರ ಬಾಗಿಲನ್ನು ತೆಗಿಬೇಕು ಅಂತ ಹೇಳಿ ಹೋದ. ಅವನು ಹೋದತ್ತಲೇ ಗಮನಿಸಿದವಳ ಕಣ್ಣಿಂದ ನೀರು ಜಾರ್ತು. ನನಗೋಸ್ಕರ ಇಷ್ಟೆಲ್ಲ ಮಾಡಿದಾರ ಇವರು, ನಾನು ಅವರ ಪ್ರೀತಿಗೆ ಯೋಗ್ಯಳ ಅಂತ ಅವಳಿಗವಳೇ ಒಮ್ಮೆ ಯೋಚಿಸಿದ್ಲು. ಆದರೆ ಉತ್ತರ ಸಿಗಲಿಲ್ಲ. ಆದರೆ ಅವನ ಪ್ರತಿಯೊಂದು ಸ್ಪರ್ಶ, ಮಾತು, ಸನಿಹ ಅವಳ ಮನಸ್ಸಿಗೆ ಹಿತ ನೀಡ್ತಿತ್ತು.
ಅವರು ನನ್ನನ್ನು ಪ್ರೀತಿ ಮಾಡಿದ ನಂತರವೇ ನನ್ನ ಒಪ್ಪಿಗೆ ಇಲ್ಲದೆ ಆ ದಿನ ನನ್ನನ್ನು ಅನುಭವಿಸಿದ್ರಾ ಅಂತ ಅಂದ್ಕೊಂಡೋಳ್ಗೆ ಉತ್ತರ ತಿಳಿಯದಾಯಿತು. ಆದರೂ ಇದನ್ನು ಅವನ ಹತ್ರನೇ ಒಮ್ಮೆ ಬಾಯ್ಬಿಟ್ಟು ಕೇಳಬೇಕು ಅಂತ ತೀರ್ಮಾನಿಸಿ ಸಂಜೆ ಆಗೋದನ್ನೇ ಕಾಯ್ತಾ ಇದ್ಲು. ಅಥರ್ವ ಹೇಳಿದ ಹಾಗೆ ಹನ್ನೊಂದು ಗಂಟೆಗೆಲ್ಲ ಮಧ್ಯಮ ವಯಸ್ಸಾದ ಹೆಂಗಸೊಬ್ಬರು ಬಂದು ಮನೆಯ ಎಲ್ಲ ಕೆಲಸಗಳನ್ನು ಮಾಡಿಟ್ಟು, ನಿಮ್ಮ ಹೆಸರು ಅನನ್ಯ ಮೇಡಮ್ ಅಲ್ವಾ, ಸರ್ ಹೇಳಿದರು ಅಂತ ಹೇಳಿ ಅವರು ಕೂಡ ಎಲ್ಲ ಕೆಲಸಗಳನ್ನು ಮಾಡಿ, ಮೇಡಮ್ ಎಲ್ಲ ಕೆಲಸ ಆಗಿದೆ, ಒಂದು ಸರ್ತಿ ಸರಿಯಾಗಿದೆಯಾ ನೋಡ್ಕೊಳ್ಳಿ, ನಾನಿನ್ನು ಹೊರಡ್ತೀನಿ ಅಂತ ಮಧ್ಯಾಹ್ನ ಒಂದು ಗಂಟೆ ಅಷ್ಟರಲ್ಲಿ ಹೇಳಿದ್ರು. ಎಲ್ಲವನ್ನ ಒಮ್ಮೆ ಗಮನಿಸಿದೋಳು, ತುಂಬ thanks aunty, ಇನ್ಮುಂದೆ ನೀವು ಬಂದಾಗ ನಾನು ಕೂಡ ನಿಮ್ಮ ಜೊತೆಗೆ ಮನೆ ಕೆಲಸಕ್ಕೆ ಸಹಾಯ ಮಾಡ್ತೀನಿ, ನನಗೂ ಮನೆ ಕೆಲಸ ಕಲಿಸ್ಕೊಡಿ, ಹಾಗೆ ಮಧ್ಯಾಹ್ನದ ಹೊತ್ತು ಅಡುಗೆ ಕೂಡ ನನಗೆ ಹೇಳ್ಕೊಡ್ತೀರಾ ಅಲ್ವಾ, ಬೇಕಾದರೆ ಅದಕ್ಕೆ ಎಕ್ಸ್ಟ್ರಾ ದುಡ್ಡನ್ನು ಹೇಳಿ ಕೊಡಿಸ್ತೀನಿ ಅಂತಂದಾಗ ಬಡವಿಯಾದ ಆ ಹೆಂಗಸು ಸರಿ ಅಮ್ಮ ಅಂತ ಒಪ್ಕೊಂಡು ಖುಷಿಯಿಂದ ಹೊರಟರು.